ಮತ್ತೆ ಗಂಡಸರು ಅಂದಿದ್ದು ವಚನ ಅಲ್ಲ, ನಿನ್ನ ಅಕ್ಕ ಮಾದೇವಿನೇ ಹೇಳ್ತಾಳೆ ಏನಂತ,
ಯಾವದ್ರಿಪ್ಪ ಅದು? ಏನಂತ ಹೇಳ್ತಾಳ್ರಿ?
ಹಣ್ಣನ್ನು ತಿಂದ ಬಳಿಕ ಆ ಮರವನ್ನು ಆರು ಕಡಿದರೇನು, ಹೆಣ್ಣನ್ನು ಬಿಟ್ಟ ಬಳಿಕ ಅವಳನ್ನು ಆರು ಆಳಿದರೇನು, ಕಾಯದ ಹಂಗ ನೀಗಿದ ಬಳಿಕ ನಾಯಿ ತಿಂದರೇನು, ನೀರು ಕುಡಿದರೇನು ಚನ್ನಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾಳೆ.
ಹೌದ್ ಹೌದ್ ಹೌದ್ರಿ. ಹೌದ್ ಹೌದ್ರಿಪ್ಪ ಹೇಳ್ಯಾರಿ.
ಮತ್ತೊಬ್ಬರು ಜ್ಞಾನಿಗಳೇನು ಹೇಳ್ತಾರ, ಕಾಯದ ಹಂಗ ಬಿಡುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಒಬ್ರು ಹೇಳ್ತಾರೆ. ತಂಗಿ, ನೀ ಇದರಾಗಿ ಉಳ್ಕೊಂಡ್ರೆ ಕಾಳು ಕಾಣೋದಿಲ್ಲ ಪರದಲ್ಲಿ ಇದ್ದಿದ್ದು.
ಹೌದ್ ಹೌದ್ರಿ. ಹೌದು
ಪರರ ಆತ್ಮ ಅಂದ್ರೆ ಸರ್ವತ್ರಾಮಿ ಭಗವಂತ ಅಣುರೇಣು ತೃಣಕಾಷ್ಟದಲ್ಲಿ ಸಹಿತ ತುಂಬಿ ಬರೀತಿದ್ದಾನವ.
ಹೌದ್
ನಂಬಿ ಕರೆದೊಳೆ ಓ ಎಂಬನು ಶಿವನೇ ಅಂತ ಹೇಳ್ತಾರೆ ನಿಮ್ಮ ಬಸವಣ್ಣವರು.
ಹೌದ್ ಹೌದ್ರಿಪ್ಪ.
ಮತ್ತು ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರ.
ಹೌದ್ ಹೌದ್ ಹೇಳ್ಯಾರಿ.
ಅದಕ್ಕೇನು ಹೇಳ್ತಾಳ, ಈಗಿನೇ ಒಂದು ಮಾಡಿಟ್ಟಾಳತ್ರಿ ಕಲ್ಲಿನ ದೇವರ ಜಗಲಿ ಮ್ಯಾಗ.
ಹೌದ್ ಹೌದ್ ಮಾಡಿ ಇಟ್ಟಾಳತ್ರಿ.
ಮತ್ತೇನು ಅಡವ್ಯಾಗ ಹೋದಗಳಿಗೆ ಅದು ಏನದ ಕಲ್ಲ, ಮತ್ತು ಜಗಳಾಡ ಹೊತ್ನ್ಯಾಗ ಹೊಡೆಯೋದೇ ಕಲ್ಲ, ಮತ್ತು ಅದಕ್ಯಾಕೆ ಪೂಜೆ ಮಾಡ್ತಾರ ಇದಕ್ಯಾಕೆ ಪೂಜೆ ಮಾಡಿಲ್ಲ ಅಂತ ಕೇಳ್ತಾಳ ತಂಗಿ.
ಹೌದ್ ಹೌದ್ ಹೌದ್ರಿಪ್ಪ ಕೇಳ್ಯಾರಿ.
ಅದರ ಅರ್ಥ ಹೆಂಗದಂದ್ರ, ಸದ್ಗುರು ಅನ್ನುವಂಥವು ಕಲ್ಕುಟ್ಟಿಗೆ ಬಂದು ಮಾತ್ರ ಆ ಕಲ್ಲಿಗೆ ಏನು ಮಾಡ್ತಾನ, ಯಾಕಡೆ ಬೇಕಡೆ ಕಾಲೊಳಗೆ ಹಿಡ್ದಾನ, ಎಲ್ಲಿ ಬೇಕಲ್ಲಿ ಹಿಡಿದು ಹೊಡೆದಾನ, ಯಾಕಡೆ ಹೊಡಿತಾನ ಆ ಕಡೆ ತಲೆ ಕೊಟ್ಟದ ಕಲ್ಲ.
ಹೆಂಗದರಿ? ಹೌದ್ ಹೊಡ್ದಾನ. ಹೌದ್ ಕೊಟ್ಟದ.
ಅವಾಗ ಮೂರ್ತಿ ಆಗ್ಯದ. ಮೂರ್ತಿ ಆದ ಬಳಕ ಒಯ್ದ ಅಲ್ಲಿ ಕುಂದ್ರಿಸ್ಯಾರ.
ಹೌದು
ಮತ್ತೆ ಅಲ್ಲಿ ಯಾರು ಬೇಕಾಗ್ಯದ್ರಿ? ಗುರು ಬೇಕಾಗ್ಯದ ಅಲ್ಲಿ.
ಹೌದ್ ಹೌದ್ ಬೇಕಲ್ರಿ.
ಅದ್ರೊಳಗೆ ಒಂದು ಪ್ರಾಣ ಪ್ರತಿಷ್ಠೆ ಮಾಡ್ಲಿಕ್ಕೆ ಕಲ್ಲಿನೊಳಗೆ.
ಹೌದ್
ಬೇಕಲ್ಲ, ಮಂತ್ರ ಬೇಕಲ್ರಿ.
ಅದಕ್ಕೆ ಪ್ಯಾಟುಣಿಗೇನು ಕಲ್ಲು ಕೇಳ್ತತ್ರಿ, ಏನು ಎಲ್ಲರೂ ಬಂದು ನಮಗೆ ತುಳು ತುಳಿದು ಬಂದು ನಿನಗೆ ನಮಸ್ಕಾರ ಮಾಡ್ತಾರಲ್ಲ, ಏನು ವಿಚಿತ್ರಪ್ಪ, ನೀನು ನಮ್ಮಂಗೆ ಕಲ್ಲಿದಿ ಅಂತೇಳಿ.
ಏನ್ ಕೇಳ್ತೀರಿ? ಹೌದು ಹೌದು
ಅವಾಗ ಒಳಗಿದ್ದಂಥ ಕಲ್ಲು ಹೇಳ್ತದ, ನೋಡಪ್ಪ ನೀವು ನನ್ನಟ್ಟು ಲತ್ತಿ ತಿಂದಿಲ್ಲ, ಲತ್ತಿ ತಿಲ್ಲಾರ್ಬಟ್ಟಿ ಕಡ್ಡಾಡು ಬಾಯಿ ಅಲ್ಲೇ ಉಳಿದಿರಪ್ಪ, ನಿಮ್ಗೆ ದಾಟಿ ಬರ್ತಾರ.
ಏನ್ ಹೇಳ್ತೀರಿಪ್ಪ? ಹೌದ್ ತಿಂದಿಲ್ಲ.
ಆ ಕಲ್ಕುಟ್ಟಿಗೆ ಅನ್ನುವಂಥ ಗುರು ನನಗೆ ಎಲ್ಲಿ ಬೇಕಲ್ಲಿ ಛಾಣ ಹಚ್ಚಿ ಹೊಡೆದು ಮೂರ್ತಿ ಮಾಡ್ಯಾನಪ್ಪ, ಅದಕ್ಕೆ ನಾ ಪೂಜೆ ಮಾಡಿಸ್ಕೊಳಕತ್ತೀನಿ ಅಂತ.
ಹೌದು ಹೌದು
ಸುಮ್ಮ ಆಗೋದಿಲ್ಲ ತಗದಂಗೆ. ಅದಕ್ಕೆ ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕರ ನೆರೆಯು ಮೂರು ಬಾತಕ ಬಾರದು ಸರ್ವಜ್ಞ ಅಂತ.
ಹೌದ್ರಿ.
ಹೌದು ಮಾತಕ್ ಬರಂಗಿಲ್ಲ ಯಾವುದು.
ಅದಕ್ಕೆ ತಂಗಿ ಕಲ್ಲಿನೊಳಗೆ ಅದಕ್ಕೆ ಹಲಸಂಗಿ ಖಾಜ ಕವಿಗಳು ಏನು ಹೇಳ್ತಾರ, ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ,
ಏನ್ ಹೇಳ್ತಾರಪ್ಪ? ಹೌದು
ಮಣ್ಣು ದೇವರಲ್ಲ ಹೊನ್ನು ದೇವರಲ್ಲ.
ಹೌದು
ಮತ್ತ ಅವ್ರೇನು ಹೇಳ್ತಾರ, ಆ ಪ್ರಾಣ ಪ್ರತಿಷ್ಠೆ ಮಾಡ್ಲಾರ್ದಂಥವು ಗುಡಿಯಾಗಿ ಏಸು ಕಲ್ಲಿದ್ರಿ ಎದಕ್ಕೆ ಬರ್ತಾವ ಅಂತ ಕೇಳ್ತಾನವ.
ಹೌದು ಹೌದ್ರಿ.
ಅದಕ್ಕೆ ಕಲ್ಲ ದೇವರು ಹುಟ್ಟುದು ಒಡ್ರ ತಿಮ್ಮಯ್ಯನ ಕೈಯಾಗಿ. ಇವು ಭಾವಚಿತ್ರಗಳು ದೇವರಲ್ಲ.
ಹೌದು
ದೇವರನ್ನುವಂಥ ಮೂರೇ ಅಕ್ಷರ ಯಾಕೆ ಕೊಟ್ಟಾರ ಜ್ಞಾನಿಗಳು ಹಿಂದಿನವರು? ಮಳ್ಳಲ್ಲ ಅವರು.
ಯಾಕೆ ಇಟ್ಟಾರಪ್ಪ?
ದೇವರು ಮೂರೇ ಅಕ್ಷರ ಕೊಟ್ಟಾರ, ಹೆಚ್ಚು ಕೊಡಬೇಕಾಗಿತ್ತು.
ಹೌದು
ದೇಹ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರೂ ಅಂದ್ರೆ ರೂಪ ರಹಿತ, ಈ ಮೂರು ರಹಿತವಾದಂಥ ವಸ್ತುನೇ ದೇವರು.
ಹೌದು
ಅದಕ್ಕೆ ಅವರು ಖಾಜರ್ ಏನು ಹೇಳ್ತಾರ, ಶಿವ ಸೋಹಂ ಶಿವನೇ ನಿನ್ನೆ ಹೊರತ ದೇವರಿಲ್ಲವೋ.
ಏನ್ ಹೇಳ್ತಾರ್ರಿ? ಹೌದು
ಸೋಮದನತ ತಂಗಿ ಅವ ಯಾವ ಆಶ್ರಯ ಇರ್ಲಾರ್ದನೆ ತನ್ನಿಂದ ತಾನೇ ಬೆಳಗ್ತಾನವ, ನಿರೀಕ್ಷೆ ಮಾತ್ರದಿಂದಿದ್ದಾನೆ.
ಹೌದು
ಬೆಳಕು ಹೆಂಗದ ಹಂಗ. ಈ ಸದ್ಯ ಇದು ಬೆಳಕದ, ಭಯಂಕರ ದುಷ್ಟಿದ್ದವ ಬಂದು ಕೂತ್ರೆ ನೀ ದುಷ್ಟಿದಿ ಎದ್ದು ಹೋಗಂದಿಲ್ಲದು.
ಅಂದಿಲ್ಲ.
ಒಳ್ಳೆವ ಬಂದು ಕೂತ್ನಂದ್ರೆ ನೀ ಭಾಳ ಚಲೋ ಇದೆಪ್ಪ ಇಲ್ಲೇ ಕುಂದ್ರ ಬೆಳಗಣ ಅಂದಿಲ್ಲ.
ಹೌದು
ಅವನಿಗೆ ಹಂಗೆ ಹೇಳಿಲ್ಲ, ಇವನಿಗೆ ಹಿಂಗೆ ಹೇಳಿಲ್ಲ, ಹಂಗದಾನವ. ಅವನಿಗೆ ಶೋಧ ಮಾಡ್ಕೊಳ್ಳೋಕೋಸ್ಕರ ಅದಕ್ಕೇನು ಹೇಳ್ತಾರೆ ಬಸವಣ್ಣವರು, ಶಿವಪಥ ಅರಿಯಲು ಗುರುಪಥ ಮೊದಲು ಅಂತ ಹೇಳ್ತಾರೆ ಅವ್ರು.
ಏನ್ ಹೇಳ್ತಾರಪ್ಪ? ಹೌದು
ಹೋಗಿ ಗುರುವಿಗೆ ಶರಣ ಮಾಡುವ, ಆವಾಗ ತಿಳಿತದೆ. ಹೇಳಿದ್ರು ನೋಡ್ರಿ, ತಾಯಿ ಅಲ್ಲಿಂದ ತಂದೆ, ಸಗುಣ ನಿರ್ಗುಣ.
ಹೌದು
ಅದು ಯಾಕಂದಾರ ಅರ್ಥ ಮಾಡ್ಕೊಂಡಿಲ್ರಿ ಅಕ್ಕ.
ಹೌದು ಹೌದು ಮಾಡ್ಕೊಂಡಿಲ್ಲ.
ಯಾಕಂದ್ರೆ ಇಲ್ಲೇ ಗುರುಗಳು ಕೂತಾರೆ, ಶಿವ ಸರ್ ಅವರು ಶಿಕ್ಷ ಟೀಚರ್ನು ಅದಾರ.
ಹೌದು.
ಇನ್ನೊಂದು ನಾಲ್ಕೈದು ವರ್ಷ ಉಳ್ದಪ್ಪ ಭಾಗಣ್ಣ ನನಗೆ ಇನ್ನು ಸರ್ವಿಸ್ ಮುಗಿಲಕ್ಕಂತ ಹೇಳಿದ್ರು.
ಹೌದು
ಅದಕ್ಕೆ ತಾಯಿ ತಂದೆ. ನಾ ಸಾರ ಸಾರ ಆಲ್ಮೇಲ್ದೊಳಗೆ ಸಿರವಾಗಿ ಕರ್ಮಗುದು ಕೇಳ್ತೀನಿ ಹಿರಿಯರಿಗೆ, ಮನ್ಯಾಗ ಮಗ ತಯಾರಾದ ಬಳಕ ಹಿಂದ್ರಗಡೆ ಕನ್ಯೆ ನೋಡ್ಲಕ್ಕೆ ಹೋಗ್ತಿರೋ, ಏನು ಮಗ ಹುಟ್ಲಾರ್ದೆ ಮೊದಲೇ ಕನ್ಯೆ ನೋಡ್ಲಕ್ಕೆ ಹೋಗ್ತೀರಿ ನೀವು?
ಹೌದು ಹೌದು
ಹಾಂ, ಆಗಲೇ ನಮ್ಮ ಟ್ರಾವೆಲ್ ಅಣ್ಣವ್ರು ಭಯಂಕರ ಟಾಳಿ ಹೊಡ್ಲಕತ್ತಿದ್ರು ಆಕಿ ಹಾಡಾಗ.
ಹೌದು.
ಬಂದಾರತ್ರಿ ಮನಿ ನೋಡ್ಲಕ್ ಬಂದಾರತ್ರಿ.
ಹಾಂ, ಅದಕ್ಕೆ ಮೊದಲು ಮಗ ಮನ್ಯಾಗ ಹುಟ್ಟಂದ್ರೆ ಅವಾಗ ಹೆಣ್ಣು ಕನ್ಯಾ ನೋಡ್ತಾರೆ.
ಮೊದಲು ಮನ್ಯಾಗ ಮಗ ಹುಟ್ಟಬೇಕಲ್ಲ,
ಮಗನೇ ಹುಟ್ಟಲಿಲ್ಲ ಅಂದ್ರೆ ಕನ್ಯೆ ಯಾಕೆ ನೋಡ್ಲಕ್ಕೆ ಹೋಗ್ತಾರೆ, ಕೆಲಸ ಏನದ?
ಯಾರಿಗ್ ನೋಡೋದು?
ಅದಕ್ಕೆ ಏನು ಹೇಳಿದ್ರು, ನೀನೇ ನನ್ನ ಮನೆಗೆ ಬಂದಿದ್ದಿ ನಾಲ್ಕು ಮಂದಿಗೆ ತಗೊಂಡು,
ಏನ್ ಹೇಳ್ತಾಳ್ರಿ? ಹೌದು, ನಾಲ್ಕು ಮಂದಿ ತಗೊಂಡು ಒಂದು ಜೀಪ್ ಗಾಡಿ ತಗೊಂಡು.
ನಾ ನಿನ್ನ ಮನೆತನ ಬಂದಿಲ್ಲ ಅಂತ ಹೇಳಿದಳಿ.
ಹೌದು ಹೌದು ಬಂದಿಲ್ಲತ್ರಿ.
ಒಪ್ಪತೀನಿ ತಂಗಿ ನಿನ್ನ ಮಾತಿಗೆ.
ಹೌದು.
ಯಾಕೆ ನಾಲ್ಕು ಮಂದಿ ಕರ್ಕೊಂಡು ಬಂದಾರ ಅದು ಅರ್ಥ ಆಗಿಲ್ಲ ನಿನಗೆ.
ಹಾ, ಗೊತ್ತಾಗಿಲ್ಲ.
ಬಾಜಾರ್ ಅದ್ರಿ, ಆದ್ಮೇಲೆ ಬಾಜಾರ್ ಅದ್ರಿ.
ಈಗಂತೂ ಎರಡು ಮೊಬೈಲ್ ಇದ್ರೆ ಲಗ್ನ ಆತವ ಬಿಡ್ರಿ, ಅದ್ರದ್ದೇನು ಪ್ರಶ್ನೆ ಇಲ್ಲ. ಹಿಂದಿನ ಪೂರ್ವಜರ ಮಾತು ಹೇಳ್ತಾ ಇದ್ದೀನಿ ನಾನು.
ಹೌದು, ಆ ಕಡೆ ನಿಂತ ಹಲೋ, ಈ ಕಡೆ ನಿಂತ ಹಲೋ ಚಾಲು.
ಅವಾಗ ದರ್ವೊಂದು ಊರಾಗ ಬಿಗಿತನ ಮಾಡೋ ಪುರ್ತೆ ಒಂದು ಐದಾರು ಮಂದಿ ಶಾಣ್ಯರು ಇರ್ತಿದ್ರತ್ರಿ. ಅವಾಗ
ಹೌದು ಹೌದ್ರಿಪ್ಪ.
ಅವರಿಗೆ ಕರ್ಕೊಂಡು ಹೋಗೋದು ಬಿಗಿತನಕ ಯಾಕೆ ಹೋಯ್ತಿದ್ರಪ್ಪ?
ಹೌದು, ಯಾಕೆ ಹೋಯ್ತಿದ್ರಿ?
ಕೆಲವೊಂದು ತೋಟಪೈನವ್ರು ಬರೆದ ಒಂದು ವಿದ್ಯಾಭಾಂಡಾರದೊಳಗೆ ಸ್ವಚ್ಛ ಬರೆದಿಟ್ಟಾರ ಅವರು.
ಏನಂತ ಬರ್ದಾರ್ರಿ?
ಕನ್ಯೆ ನೋಡ್ಲಕ್ಕೆ ಹೋಗ್ಬೇಕಾದ್ರೆ ಇದನ್ನು ಒಂದು ಭೂಮಿ ಇದ್ದಂಗ್ರಿ.
ಹೌದು
ಭೂಮಿ ನಾವು ಖರೀದಿ ಮಾಡ್ಲಕ್ಕೆ ಹೆಂಗೆ ನಮ್ಮ ಹೆಸರಲ್ಲಿ ಮಾಡ್ಕೋತೀವಲ್ಲ, ಹಂಗೆ ಖರೀದಿ ಮಾಡ್ಬೇಕಾಗಿದ್ರೆ ಭೂಮಿ ಚಲೋ ಅದೇನು ಎರಿ ಅದೋ, ಏನು ಮಡ್ಡಿ ಅದೋ, ಏನು ಕೆಟ್ಟ ಸವಳ ಆರ್ತದೋ ನೋಡ್ಬೇಕಿಲ್ರಿ ಹೊಲ.
ಹೌದು ಹೌದು, ಒಟ್ಟು ಹಾಕಿದ ಬೀಜ ಎಲ್ಲ ನುಂಗ್ತದ.
ನೋಡ್ಬೇಕಲ್ರಿ.
ಮತ್ತೇನು ಹಾಕಿದ ಬೀಜ ಎಲ್ಲ ಆ ಕಡೆ ನುಂಗುತ್ತದೋ ಏನು ಮಾಡ್ತದೋ ನಮ್ಮ ರಾಜ್ಯಸಭೆ ಕೇಳಮ್ಮಲ್ಲ.
ಹೌದು,
ಅದಕ್ಕೆ ಏನು ನೋಡ್ಲಕ್ಕೆ ಹೋಗ್ತೀರಪ್ಪ ಅವ್ರು ಐದು ಮಂದಿ ಪಂಚರು?
ಏನ್ ನೋಡ್ಲಕ್ ಹೋತಾರ್ರಿ?
ಏ ತಂಗಿ ಜರ ಹೇಳು, ಎದ್ ನಿಂದ್ರವ.
ಜರ ಹೇಳು.
ಹತ್ತು ಬಳ ಭೂಮಿಗೆ ಮೂಡ್ತಾವಿಲ್ಲ ನೋಡ್ತಿದ್ರು.
ಹೌದು, ನೋಡ್ತಾರ್ರಿ.
ಒಂದೇ ಬಟ್ಟ ಅಂತರಿತ್ತಪ್ಪ ಅಂದ್ರೆ ಇದು ಹೊಲ ಚಲೋ ಇಲ್ಲಪ್ಪ ಬ್ಯಾಡ ಹತ್ತು ಬಿಟ್ಟು ಹೋಗ್ತಿದ್ರು.
ನಕೋ ನಕೋ ಅಂತಾರ.
ಚೊಡ್ಜೆ ಅಂತ ಹೇಳ್ತಿದ್ರು ಅವರು.
ಹೌದು
ಕೆಲವೊಂದು ಲಕ್ಷಣಗಳದಾವ. ಹೋಗೋದ್ರೊಳಗೆ ಹೆಣ್ಮಗಳು ಉಡಿಯಾಗ ಧಾನ್ಯ ತಗೊಂಡು ಕೇರಳಕತ್ತಿಳು ಮರದಾಗ ಹಾಕೊಂಡಂದ್ರೆ ಅದು ಚಲೋ. ಏ ಭೂಮಿ ಒಂದು ಹತ್ತು ಸಾವಿರ ಹೆಚ್ಚಿಗೆ ಹೋದ್ರು ತೊಳಂ ತಗೋತಿದ್ರು.
ಹೌದು
ಹಿಂಗೆ ತಂಗಿ ಅವ್ರ ಬಂಧುಗಳಿಗೆ ಈಕಿ ನಾನೇ ಹೆಚ್ಚ ಈಕಿ ತಿಳ್ಕೊಂಡಾಳ್ರಿ ವಿದ್ಯಾಶ್ರೀ.
ಹೌದು ಹೌದಪ್ಪ.
ಮಾಲಕ ಎತ್ತು ಖರೀದಿ ಮಾಡ್ಲಕ್ಕ ಆದ್ಮೇಲೆ ಶುಕ್ರವಾರ ಸಂತಿಗೆ ಹೋದಗಳಿಗೆ ಆ ಎತ್ತು ತಿಳ್ಕೊಂಡಂಗ್ರಿ, ಮಾಲಕನಿಗಿಂತ ನಾನೇ ಹೆಚ್ಚಿದ್ದೀನಿ ಅಂದಂಗ್ರಿ ಈಕಿ ಹೇಳೋದು.
ಹೌದು ಹೌದು, ನನ್ನ ಮನೆ ಬಂದನಲ್ಲ.
ಅದಕ್ಕ ತಾಯಿಗೆ ರಕ್ಷಣೆ ಮಾಡವ ತಂದೆ.
ಹೌದು
ಮೂರು ಅವಸ್ಥೆ ಒಳಗೆ ನಿನಗೆ ಆಧಾರ ಸಿಕ್ಕಿಲ್ಲ.
ಹೌದು ಹೌದು ಸಿಕ್ಕಿಲ್ಲ.
ಬಾಲ್ಯದಲ್ಲಿ ತಾಯಿ ತಂದೆ ಆಜ್ಞೆದಲ್ಲಿ ಇರಬೇಕು, ಮುಂದೆ ಪ್ರಾಯಕ್ಕೆ ಬಂದ ಬಳಿಕ ಗಂಡನ ಆಜ್ಞೆದೊಳಗೆ ಇರಬೇಕು, ಮುಂದೆ ಮುಪ್ಪಾವಸ್ಥೆಗೆ ಮಕ್ಕಳ ಆಜ್ಞೆದಾಗಿರ್ಬೇಕು. ಮೂರು ಅವಸ್ಥೆ ಒಳಗೆ ಈಗೀಗ ಅಧಿಕಾರ ಇಲ್ಲ ಹೊಟ್ಟೆ.
ಅಧಿಕಾರಿ ಆದ್ರಲ್ಲ.
ಅವ ಅಧಿಕಾರಿ ಅದಾನ, ನೀನು ಅನಾಧಿಕಾರಿ.
ಹೌದು
ಅದಕ್ಕೆ ಸಗುಣ ನಿರ್ಗುಣ ಅಂದ್ರೆ ಸಗುಣಕ್ಕ ನಿರ್ಗುಣ ಸಾಕ್ಷಿ ಅಂತ ಅದ್ರ ಉತ್ತರ ತಂಗಿ.
ಹೌದು ಹೌದ್ರಿ.
ಮೊದಲ ಹೇಳ್ದಗಳಿಗೆ ಈಕಿ ನಾನೇ ಹೆಚ್ಚಿಗೆ ಅಂತ ಹಿಂಗೆ ತಿಳ್ಕೊಂಡಾಳ್ರಿ ವಿದ್ಯಾಶ್ರೀ.
ಹೌದು
ಫಸ್ಟ್ ಭಾಷಣ ಮಾಡೋಣ ರೀ.
ಹಾ ಅಲ್ಲ, ಸಗುಣ ನಿರ್ಗುಣ ಅಂದ್ರೆ ಸಗುಣಕ್ಕೆ ನಿರ್ಗುಣ ಸಾಕ್ಷಿ ಅದ. ನಿರ್ಗುಣ ಸಾಕ್ಷಿ ಇರ್ಲಾರ್ದೆ ಸಗುಣ ಕೆಲಸ ನಡೆಯಲ್ಲ. ಹತ್ತದ ಹಿಂದಿನವರು ಮಳ್ಳಲ್ಲ ಅವರು
ಹೌದು
ಹೌದು,
ಬರೆದಿಟ್ಟಾರ ನೋಡು ಸತಿ ಒಳಗೆ. ನೀ ನನ್ನ ಮಾತಿಗೆ ನಂಬೇಡ. ಜ್ಞಾನ ಅನ್ನುವಂಥದ್ದು ತಂದಿದತ್ ಹೇಳ್ತಾರೆ, ಅಜ್ಞಾನ ಅನ್ನೋದು ತಾಯಿದತ್ ಹೇಳ್ತಾರೆ, ಆಶಾ ತಾಯಿದು ನಿರಾಶೆ ತಂದಿದು, ಸಗುಣ ತಾಯಿದು ನಿರ್ಗುಣ ತಂದಿದತ್ ಹೇಳ್ತಾರೆ.
ಹೌದು
ಹಿಂಗೆ ಸ್ವಚ್ಛ ಬರೆದಿಟ್ಟಾರ ನೋಡು.
ಹೌದು ಹೌದ್ರಿಪ್ಪ.
ಅದಕ್ಕೆ ಇಪ್ಪತ್ತೈದು ತತ್ವಗಳ ಗೊತ್ತು ಕೇಳಕತ್ತೇಳಿ ಹೆಣ್ಮಗಳು.
ಹೌದು ಕೇಳ್ರಿಪ್ಪ.
ಇಪ್ಪತ್ತೈದು ತತ್ವಗಳು ಮೊದಲು ಎಲ್ಲಿ ತಯಾರಾದವಪ್ಪ ಅಂತಂದ್ರೆ ಓಂಕಾರ ಮುಖದಿಂದ ಮೊದಲು ಉದ್ಭವಿಸಿ ಬಂದಿದ್ದು ಆಕಾಶ.
ಎಲ್ಲಿ ತಯಾರಾಗ್ಯಾವ್ರಿ? ಹೌದು
ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಪೃಥ್ವಿ, ಪೃಥ್ವಿ ಮುಖದಿಂದ ಜೀವ.
ಹೌದು
ಆದಿಯಲ್ಲಿದ್ದಂಥವು ಪಂಚಮಭೂತಾದಿಗಳು ಐದು.
ಹೌದು
ಇನ್ನು ಐದಕ್ಕೈದು ಇಪ್ಪತ್ತೈದು ಹೆಂಗಾದವಪ್ಪ ಅಂತಂದ್ರೆ ಈ ಪೃಥ್ವಿ ಮುಖದಿಂದ ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ ಐದು ಶಾಖೆಗಳು ಒಡೆದು ಬಂದು, ನೀರಿನ ಮುಖದಿಂದ ಶುಕ್ಲ, ಸೋಣಿತ, ಲಾಲ, ಮೂತ್ರ, ಸ್ವೇದ ತಿಳಿದುಕೊಂಡು ಐದು ಶಾಖೆಗಳು ಒಡೆದು ಬಂದು, ಅಗ್ನಿ ಮುಖದಿಂದ ಕ್ಷುದೆ, ತ್ರಶ, ಆಲಸ್ಯ, ನಿದ್ರಾ, ಕಾಂತಿ ತಿಳಿದುಕೊಂಡು ಐದು ಶಾಖೆಗಳು ಒಡೆದು ಬಂದು, ಇನ್ನು ವಾಯುವಿನ ಮುಖದಿಂದ ಚಲನ ವಲನ ಧಾವನ ಪ್ರಸಾರಣ ಆಕುಂಚನ ತಿಳಿದುಕೊಂಡು ಐದು ಶಾಖೆಗಳು ಒಡೆದು ಬಂದು, ಆಕಾಶ ಮುಖದಿಂದ ಕಾಮ, ಕ್ರೋಧ, ಶೋಕ, ಮೋಹ, ಭಯ ತಿಳಿದುಕೊಂಡು ಐದು ಶಾಖೆಗಳು ಒಡೆದು, ಐದಕ್ಕೈದು ಇಪ್ಪತ್ತೈದು.
ಹ್ಯಾಂಗಾಗ್ಯಾವ್ರಿ? ಹೌದು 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 ಹೌದ್ರಿಪ್ಪ. ಹೌದು ಹೌದ್ರಿ.
ಇನ್ನು ಶಬ್ದ, ಸ್ಪರ್ಶ, ರೂಪ, ರಸಗಂಧ ಪಂಚ ವಿಷಯಾದಿಗಳು ಉಂಟು.
ಹೌದು
ಮತ್ತು ಇದು ಅಲ್ಲದೆ ಮಾತ್ರ ಹತ್ತು ಪ್ರಾಣಗಳ ಗೊತ್ತು ಹೇಳೋತ್ ಕೇಳಲಿಕ್ಕೆ.
ಹೌದು ಹೌದ್ರಿಪ್ಪ ಹೇಳ್ರಲ್ಲ.
ಈ ಪಂಚಮಾಭೂತದ ದೇಹ ಎದರಿಂದ ಚಲನವಲನ ನಡೆದಪ್ಪ ಅಂತಂದ್ರೆ ಪ್ರಾಣ ಅಪಾನುದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳು ಉಂಟು.
ಎಲ್ಲಿಂದ್ರಿಪ್ಪ?
ನಾಗ, ಕೃಕಲ, ಕೂರ್ಮ, ದೇವದತ್ತ, ಧನುಂಜಯ ಪಂಚ ಉಪ ಪ್ರಾಣಾದಿಗಳುಂಟು.
ಹೌದು
ಇದು ಅಲ್ಲದೆ ಶ್ರೋತ್ರ, ಜೀವೆ, ಜ್ಞಾನ, ನೇತ್ರ, ಚಕ್ಷು ಪಂಚ ಜ್ಞಾನೇಂದ್ರಿಯಗಳು, ವಾಚ, ಪಾದ, ಪಾಣಿ, ಉಪಾಸ್ತ, ಗುದಾಂತ ಪಂಚ ಕರ್ಮೇಂದ್ರಿಯಗಳು, ಹೀಗೆಲ್ಲ ಅದಾವು ತಂಗಿ.
ಹೌದು ಹೌದು
ಸಣ್ಣಗೆ ನಡೆದಂದ್ರೆ ನಡೀಲಿ. ಈಗ ಎರಡನೇ ನಂಬರ್ ಅದ.
ಹೌದು
ಈಗ ಎರಡನೇ ನಂಬರ್ ಅದ.
ಹಾಂ, ಭಾಳ ಯಕ್ಷನ್ ತಗೊಳಿಕ್ಕೆ ಬರೋದಿಲ್ಲ.
ಇನ್ನ ಹೊತ್ತು ಹೊರಡಿಸ್ಬೇಕಲ್ಲ.
ಅದಕ್ಕೆ ನಾ ಇನ್ನೊಂದು ರಿಕ್ವೆಸ್ಟ್ ಮಾಡಿ ಹೇಳೋದು ಏನಪ್ಪ ಅಂದ್ರೆ ಮಾಸ್ತರ,
ಏನಂತ ಹೇಳ್ತೀರಿ ಹೇಳ್ರಿಪ್ಪ.
ಏನೇನ ಒಂದು ಜಗಳ ನಡೆದಪ್ಪ ಅಂದ್ರೆ ಲಡಾಯಿ ಮಾಡೋ ಹೊತ್ನ್ಯಾಗ ವೈರಿ ಇದ್ರಿಗಿರ್ಬೇಕಲ್ರಿ.
ಹೌದು ಹೌದು ಇರಿದ್ರಿಗೆ ಯಾರು ಇಲ್ಲೇ ಕೂತಾರ, ಇಲ್ಲೇ ಕೂತಾರ.
ಕೂತಾರ, ಹಾಂ, ಕದೇ ಹೇಳ್ತೀನಿ ಬಂದಂಗೆ ಕಾಣ್ತಾರೆ.
ಬಂದಾರ ಬಂದಾರಿ ಬಂದಾರಿ.
ಹ್ಞೂ ಹ್ಞೂ ಎಲ್ಲಾರು ಜಗಳಾಡಿ ಎಲ್ಲಾರು ಕುಂದ್ರಬಾರ್ದು, ಯಾಕಂದ್ರೆ ಹುರುಪ ಅಲ್ಲ ಅದು.
ಹೌದು ಹೌದು,
ಹೌದು ಹೌದ್ರಿ.
ಅದಕ್ಕೆ ಯಾಕಂದ್ರೆ ನಮ್ಮ ನಾಗಪ್ಪ ಕಾಕ ಭಯಂಕರ ಹೇಳ್ಯಾನ್ರಿ, ಏ ಎಂದೂ ಬಂದಿಲ್ಲಪ್ಪ ಮಸಿಮಾಳ ವಿದ್ಯಾಶ್ರೀ ನಮ್ಮ ಊರಿಗೆ, ನಾವು ನಾಗರ ಪಂಚಮಿಗೆ ತರ್ಬೇಕಂತ ಮಾಡಿದೆವು, ತಂದಿಲ್ಲ, ಭಾಳ ಭಾರಿ ಅದಾಳ ನೀ, ಆಕಿ ಕೈಯ ಸಿಕ್ಕಿ ಅಂದ್ರೆ ನೀ ಮಣ್ಣೆ ಹತ್ತೈತೆ ಹೇಳ್ದ.
ಹೌದು ಹೌದು ಭಯಂಕರ ಹೇಳ್ಯಾರ್ರಿ. ಹೌದು
ನಾವು ಮಣ್ಣೆ ಆತೀವತ್ರಿ.
ಹ್ಞೂ ಹೇಳ್ದ ಬಂಧುಗಳಿಗೆ ಹೇಳ್ದ. ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದ,
ಚಂದಾಗಿ ಹೇಳ್ರಿಪ್ಪ.
ಏ ಸಂಚಿತ ಗಮ್ಯ ಪ್ರಾರಬ್ಧ, ಹೀಗೆ ಅದಾವ ಮೂರ ಕರ್ಮ. ಇನ್ನ ಪ್ರಾರಬ್ಧ ಬೆನ್ನ ಹತ್ಯಾದ ತಂಗಿ ನೀನಾಗ, ನೀನು ಸ್ವಚ್ಛ ಮಾಡ್ಕೋ ಹೋಗಿ ಬಿದ್ದು ಗುರು ಚರಣಿಗ. ನೆರೆ ನೆಂಬಲಾರ್ದೆ ಅದರ ಔಷಧ ಸಿಗ್ತಾದವ ಹೆಂಗ. ತನ್ನ ತಾನರಿದೊಡೆ ಮುಕ್ತ, ತನ್ನ ತಾನರಿಯದಿದ್ರೆ ಹೇಗೆ ವಿರಕ್ತ. ಹೀಗೆ ಸ್ವಚ್ಛ ಭಜನಾದೊಳಗ ಜ್ಞಾನಿಗಳು ತಿಳಿಸ್ಯಾರವ ಹಿಂಗ. ಏ ಮೂವತ್ತಧ್ಯಾಯ ಅದ ಖುರಾನ, ಅದರಾಗ ಪೈಗಂಬರರು ಏನ್ ಹೇಳ್ತಾರ ಪೂರ್ಣ.
ಹೌದು ಹೌದು ಅದಾರಿ. ಏನ್ ಹೇಳ್ತಾರಪ್ಪ?
ಪಂಚಮಭೂತದಿಂದ ನಿರ್ಮಿತ ಆದಂಥ ವಸ್ತು ದೇವರಲ್ಲಂತ ಹಿಂಗ. ಮನ ರಬ್ಬ ನಪ್ಸಾಹು ಭಗದ ರಬ್ಬ ರಬ್ಬ ಹೂ ಅಂತ ಹೇಳ್ತಾರವ ಹಿಂಗ. ಯಾವ ತನ್ನ ತಾನ ತಿಳಿದಾನವ ಅಲ್ಲಾಗ ಕಾಣ್ತಾನೆಂದು ಹಿಂಗ. ಶ್ರವಣ ಮನನ ನಿಧಿ ಧ್ಯಾಸ ಸದಾ ಇರಬೇಕು ಅವನ ಮ್ಯಾಗ ಧ್ಯಾಸ. ಈ ಸಂಸಾರದೊಳಗೆ ಇರಬೇಕು ಕುಂಬಾರ ಹುಳ ಇದ್ದಂಗ. ಎಂಥವು ತತ್ವಗಳು ತಂಗಿ ಮಾಡಿಕೋರ ನೀನು ಬ ಮಾಡ್ಕೋರ ನೀನು ಗೊತ್ತ. ಅವನ ಮ್ಯಾಲ ಇಡು ನೀನು ಪತ್ತ ತಂಗಿ ಸದಾ ಪತ್ತ. ಅವನ ಮ್ಯಾಗ ಪತ್ತ ಇಡ್ಲಿಲ್ಲ ಅಂದ್ರ ಆಗಿ ಬರ್ತಿದಿ ಮುಂದಿನ ಜನ್ಮಕ್ಕ ಜಂತ, ಆಗತಿದಿ ಜಂತ. ನೀನು ಎಂತ ಹಾರ್ತೆ ವಿಪರೀತ ಹವದು ವಿಪರೀತ. ಪರ ಉಪಕಾರಂ ಇದಂ ಶರೀರಂ ಹಿಂಗ ಜ್ಞಾನಿಗಳು ಹೇಳ್ಯಾರ ದಮ್ಮು. ಇನ್ನ ಶರೀರ ಮಾತ್ರ ದೇವರ ತಂಗಿ ಕೊಟ್ಟಾನ ಗಿರಿಧಾರ. ಇದನ್ನ ಹ್ಯಾಂಗ ಮಾಡ್ಕೋಬೇಕ ತಂಗಿ ನೀನು ಸಹಕಾರ. ಆ ನಾನು ಅದು ಪೂಜೆ ತೆಗಿಯ ಮೊದಲ ಅಹಂಕಾರ. ಹುಟ್ಟ ಸಾವ ಆತ್ಮಗಿಲ್ಲ, ಅವ ಎಂದು ಸತ್ತೋ ಹುಟ್ಟೇ ಇಲ್ಲ. ಇದರ ನಂಬರ್ ಮುಗಿದ ಬಳಕ ನಾಲ್ಕು ಮಂದಿ ಒಯ್ದು ಗೋರ್ಯಾಗಿಡ್ತಾರ.
ನಂದೇಶ್ವರನ ವಿಷಯ ಕೇಳದಿ ಭಪ್ಪರೆ ನೀನು ಪಾರ್ವತಿ ಮಡದಿ.
ಹೌದು ಹೌದ್ರಿಪ್ಪ, ಕೇಳ್ಯಾರ್ರಿ.
ಹಿಂಗ್ರಿ ಪಾರ್ವತಿ ಮಾಡದೇನ್ರಿ ಕಿ?
ಈಗ ಪಾರ್ವತಿ ಮಡದಿ ಅಣ್ಣ ಪಾರ್ವತಿ ಅವ್ವ ತಿಳಿವಲ್ದು ನನಗ.
ನನಗ.
ನಂದೇಶ್ವರ ಅಂದ್ರ ತಂಗಿ ಎಂಥವ ತಿಳಿಸುವೆ ನಿನಗ, ಎಂಥವರು ಹುಟ್ಟಿ ಮಾತ್ರ ಜಗತ್ತದೊಳಗ ಜೈಬೇರಿ ಜಗದಾಗ. ನಂದಿ ಆದವನು ಅವನೇ, ಬಸವ ಆದವನು ಅವನೇ.
ಹೌದು
ಬಹಳ ಅಮೂಲ್ಯ ವಿಷಯ ಆದ ಬಸವನು ಮೂರಕ್ಷರದೊಳಗ. ಏ ವಿಶ್ವಾಮಿತ್ರ ಉಕ್ಕಿನ ಪುಡಿ ತಿಂದ,
ಹೌದು.
ಈ ನಂದೇಶ್ವರ ಉಸುಕ ತಿಂದ. ಒಂದ ಸಾವಿರ ವರ್ಷ ತಪ ಮಾಡಿದ ಒಂಟಗಾಲಿನ ಮ್ಯಾಗ. ಭಗವಂತ ಮೆಚ್ಚಿ ಬಂದ ಕೇಳ ತಂಗಿ ಇಳಿದು ತೆಳಗ. ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನಿ ಏನು ಬೇಕು ಅರು ಕೇಳೋ ನಿನಗ. ಆವಾಗ ಹೇಳ್ತಾನ ನಂದಿ, ಕೂತ ಕೇಳ ಸುಡುಗಾಡ ಸಿದ್ಧಿ, ಇನ್ನ ಬುದ್ಧಿ ಹಿಡಿದು ಮಾತಾಡ ತಂಗಿ ಶುದ್ಧ ತಿಳಿತದ ನಿನಗ.
ಏನ್ ಹೇಳ್ತಾನ್ರಿಪ್ಪ?
ಅಂದ್ರ ಸಾಕ್ಷಾತ್ ಭಗವಂತನು ಬಂದು ಬಸವನಿ ಕೇಳ್ತಾನ ನಂದೇಶ್ವರಗ, ತಥಾಸ್ತು ನಿನ್ನ ಭಕ್ತಿ ಮೆಚ್ಚಿನಪ್ಪ, ನಿನಗೆ ಏನು ಬೇಕು ಅವರು ಕೇಳು ಅಂದ.
ಏನ್ ಕೇಳ್ತಾರಿಪ್ಪ? ಹೌದು.
ಅವನಿಗೆ ಮೂರು ಕೋಡಿ ಇದ್ದು ಕೇಳದಲ್ರಿ, ಒಂದು ಕೋಡಿ ಏನಾಗಿ ಉಳ್ದದ ಭಾರತ ಭೂಮಿ ಮ್ಯಾಗತ್ ಹೇಳಿ.
ಏನಾಗಿ ಉಳಿದ್ರಿ?
ಭಗವಂತನ ಗುಣನೇ ಲಡಾಯಿ ಆಗ್ತದ್ರಿ ಒಂದು.
ಹೌದ್ರಿ.
ಅವ ಎಂತವ ಬಸವ, ಅದಕ್ಕೆ ಅಂದಿನ ಹಿಡದೆ ಶಿವನೇ ಬಸವ, ಬಸವನೇ ಶಿವ ಅಂತ ಹೇಳಿ ಶ್ರುತಿಯದ ತಂಗಿ.
ಹೌದು.
ಹೌದು ಹೌದ್ರಿ.
ಅವಾಗ ಪರಮಾತ್ಮಗೆ ಕೇಳ್ತಾನಿವ ನಂದೇಶ್ವರ ಬಸವ ಏನಂತ, ನಿನಗೆ ಉಟ್ಕೊಳಕ ಚಲೋ ಪಂಜ ಇಲ್ಲ, ಹೈಕೊಳಕ್ ಮೇಯಾಗ ಅಂಗಿಲ್ಲ, ಕೊಳ್ಳಾಗೊಂದು ಹಾವು ಸುತ್ತಕೊಂಡು ಮುಕ್ಕುಳಿಗೊಂದು ಆನಿ ಚರ್ಮ ಹಾಯ್ಕೊಂಡು ಹೊಂಟಿದಿ, ನನಗೇನು ಕೊಡ್ತೀನಿ ನೀನು?
ಏನ್ ಕೇಳ್ತಾರ್ರಿ? ಹೌದು ಹೌದು. ನನಗೇನು ಕೊಡ್ತೀನಿ? ಹೌದು.
ನಿನಗೆ ಏನ್ರೆ ಕಮ್ಮ ತುಟ್ಟಿ ಇಲ್ಲಂದ್ರೆ ಕೇಳು, ನಾನೇ ಕೊಡ್ತೀನಿ ಅಂದವು.
ಅವಾಗ ಏನೈತ್ರಿಪ್ಪ ಮುಂದ?
ಇಂಥವ್ರು ಭೂಮಿ ಮ್ಯಾಗ ಆಗಿ ಹೋಗ್ಯಾರ ಜಗತ್ತದೊಳಗ.
ಹೌದು
ಅಂಥವಂದೇ ಏನದ ಒಂದು ನಂದಿ ಕೋಡ ಪರಮಾತ್ಮ ತೆಗೆದಾಗ ಅದು ಏನಾಗಿ ಉಳಿದದ ಜಗತ್ತದೊಳಗೆ ಅಂದ್ರೆ ನಂದಿ ಕೋಲ ಅಂತ ಹೇಳಿ ಅದ್ರ ಹೆಸರೇ ಯಾವ್ದು ನೋಡ್ರಿ, ನಂದಿ ಕೋಲ.
ಹೌದು, ನಂದಿ ಕೋಲ.
ಅದಕ್ಕೆ ಯಾವಾಗ ಇವ ನನಗೆ ಕೇಳತಾನೆ ಏನು ಬೇಕಂದ್ರೆ ನಾನೇ ಆಶೀರ್ವಾದ ತಗೋಬೇಕು ಇವನ ಕಡೆದ ತಿಳ್ಕೊಂಡು, ಏನಪ್ಪ ನೀ ಯಾವಾಗ ನನಗೆ ಕೇಳಲಕತ್ತಿದೆ ಅಂದ್ರೆ ನಿನ್ನ ಮ್ಯಾಗ ನಾನು ಸ್ವಾರಿ ಮಾಡ್ಬೇಕಂತ ಮಾಡೀನಿಪ್ಪ, ಅದೇ ಒಂದು ನನಗೆ ಆಶೀರ್ವಾದ ಕೊಡುವಂದ ಭಗವಂತನೇ ಬಸವಣ್ಣಗ.
ಹೌದು ಹೌದ್ರಿಪ್ಪ.
ಇಂಥವರೆಲ್ಲ ಆಗಿ ಹೋಗ್ಯಾರ ತಂಗಿ ಜಗತ್ತದೊಳಗೆ. ಆ ನಂದಿ ಕೋಡ ಏನಾಗ್ಯದಪ್ಪ ಅಂದ್ರೆ ನಂದಿ ಕೋಲಾಗಿ ದರವೊಂದು ಪ್ರತಿಯೊಂದು ಅದಕ್ಕೆ ಸಣ್ಣಾಗಿ ಹೋಗ್ಯಾನವ ಅಂದ್ರೆ ಅದಕ್ಕೆ ದರವೊಂದು ದೇವ್ರ ಮುಂದೆ ನಂದಿ ಕೋಲು ಮೆರೆಸ್ತಾರ ನೋಡಿ.
ಹೌದು, ಮೆರೆಸ್ತಾರ.
ಬ ಅಂದ್ರ ಬ್ರಹ್ಮದೇವ, ವ ಅಂದ್ರ ವಾಸುದೇವ, ಸ ಅಂದ್ರ ಸಾಂಬ ಶಿವ ತಿಳಿಸುವೆ ನಿನಗ.
ಹೌದು.
ಅವರು ಮೂರು ಮಂದಿ ಅಡಕಾಗ್ಯಾರವನ ನಾಮದ ಒಳಗ. ಅದಕ್ಕೆ ಶಿವನೇ ಬಸವ, ಬಸವನೇ ಶಿವ, ಜೈ ಬೇರೆದ ಹಿಂಗ ಹೇಳ್ಕೋತ ಹೋದ್ರ ಇವು ತೀರ್ಲಾರ್ದ ವಿಷಯ ತಂಗಿ. ಒಂದೇ ಮಾತಿಗೆ ಹಂಗೆ ಹೋಗ್ತದ ಹಣಮನ ವಾದ ಸಿಗತ್ತಂಗ. ಅಂದ್ರ ನನಗೊಂದು ಇನ್ನೊಂದು ಏನು ಸಂಶಯ ಬಂದದ್ರಂದ್ರಿ, ನಂದೇಶ್ವರನ್ ಕೇಳಿದಳು ಹೇಳಿವಿ, ಈಗ ದೇವಿದು ಸ್ತೋತ್ರ ಮಾಡ್ದಳ್ರಿ ಅಕ್ಕ.
ಏನ್ ಸಂಶಯ ಬಂದ್ರಿ? ಹೌದು ಹೌದು ಮಾಡ್ಯಾಳ್ರಿ.
ಮಹಿಷಾಸುರ ಮರ್ದನಿ ಸುಂಬನಿ ಸುಂಬರಿಗೆ ಹೊಡೆದಿ, ನೀ ಏನೇನು ಇಂತಿಂಥವೆಲ್ಲ ಮಾಡ್ದೆ ಅಂತ ಹೇಳಿ ಭೀಂಪ್ಲಾಸ್ ರಾಗದೊಳಗೆ ಒಂದು ಚಾಲಿ ಹಾಡಿದಳು.
ಹೌದು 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 ಚಾಲಿ ಹಾಡ್ಯಾಳ್ರಿ.
ಅದಕ್ಕೆ ನನಗೇನು ಸಂಶಯ ಬರ್ಲಾಕತ್ತದಂದ್ರ, ಯಾಕಂದ್ರೆ ಅದು ಯೂಟ್ಯೂಬ್ದೊಳಗೆ ಏನಾದರೂ ಇವರು ಕೂಡ ನಡೆದಾಗೆ ಅದು ವಿಷಯನೂ ಬಂದಿರ್ಬೇಕು ನೋಡ್ರಿ ಯೂಟ್ಯೂಬ್ದೊಳಗೆ.
ಏನ್ ಸಂಶಯ ಬರ್ತೀರಿ? ಹೌದು,
ದೇವಿಗೆ ಹದಿನೆಂಟು ಕೈಗಳದಾವ.
ಹದಿನೆಂಟು ಕೈಗಳದಾವ.
ಹದಿನೆಂಟು ಕೈ ಇದ್ದಾಗ ತೆಲಿ ಏಸಿರ್ಬೇಕ್ರಿ, ಒಂದೇ ಇದು ಹದ ಒಂಬತ್ತಿರ್ಬೇಕು, ಒಂಬತ್ತೆರಡು ಹದಿನೆಂಟು.
ಹೌದು, ಒಂಬತ್ತಿರ್ಬೇಕು. ಹೌದು,
ಹದಿನೆಂಟು ಕೈಗಳದಾವ, ತಲಿ ಒಂದೇ ಅದ.
ಯಾಕದ?
ಇದು ಏನು ತಾರತಮ್ಯ ಅಂತ ನನಗೆ ಸಂಶಯ ಬಂದದ್ರಿ ಗುರುಗಳ.
ಹೌದು ಹೌದ್ರಿಪ್ಪ.
ಒಳ್ಳೇದು. ಸೊಂಬ ನಿಸುಂಬ ರಕ್ತ ಬೀಜ ಚಂಡ ಅವ್ರಿಗೆ ಮುಂಡ ಅಂತಿಂಥವ್ರಿಗೆಲ್ಲ ಹೊಡೆದಿ ಖರೆ.
ಹೌದು,
ಅದೇ ದೇವಿ ಪುರಾಣದಾಗೆ ನೋಡ್ನಿ. ಮತ್ತು ತೆತ್ತಿಸ್ ಕೋಟಿ ದೇವತರಿಗೆ ಹರಿಹರ ಬ್ರಹ್ಮಾದಿಗಳಿಗೆಲ್ಲ ಶಸ್ತ್ರಾಸ್ತ್ರ ಕುಡ್ರಿ ಅಂತ ಯಾಕೆ ದಾನ ಬೇಡ್ಕೊಂಡು ಅಂತ ನಾ ಕೇಳ್ತೀನಿ.
ಯಾಕೆ ಬೇಡ್ಕೊಂಡಿ?
ಹಾ, ತಿಳಿದ ನೋಡ್ರಿ.
ಹೌದು, ಇಲ್ಲಿ ದೇವಿ ಆಟನೂ ಮಾಡ್ಯಾರ. ನೀ ಸ್ವತಃ ಹೊಡಿಬೇಕಾಗಿತ್ತು, ನೀ ಸೂರಿದ್ದೆ ಅಂದ್ರೆ.
ನೀ ಹಚ್ಚಿದ್ದೆ ಅಂದ್ರ.
ಸಾಮಾನ್ಯ ಬೇಕಲ್ರಿ, ಬೇಕಲ್ರಿ.
ನಮ್ಮ ತೆತ್ತಿಸ್ ಕೋಟಿ ದೇವತರೆಲ್ಲ ಏನದಾವ, ವಿಷ್ಣು ಚಕ್ರ ಕೊಟ್ಟ,
ಹೌದು
ಹೌದು.
ಮತ್ತು ನಮ್ಮ ಪರಮಾತ್ಮ ತ್ರಿಶೂಲು ಕೊಟ್ಟ, ಹಿಂಗೆ ಎಲ್ಲರೂ ಒಂದೊಂದು ಆ ಶಸ್ತ್ರಾಸ್ತ್ರಗಳು ಕೊಟ್ಟಾಗ ಹೋಗಿ ಆ ಮೂರು ಮಂದಿ ತ್ರಿಮೂರ್ತಿಗಳ ಚೈತನ್ಯ ಬ್ರಹ್ಮ ಚೈತನ್ಯನ ಕೂಡಿಸಿ ಅದಕ್ಕೆ ರಮ್ಮ ಇದು ರಾಜೇಶ್ವರಿ ಅಂತ ಹೇಳಿ ನಾಮಿಟ್ಟಾರ ತಂಗಿ.
ಹೌದು ಹೌದು ಹೌದ್ರಿಪ್ಪ, ಗಂಡ ಇಲ್ಲಾರ್ದೆ ನಡೆಯಂಗಿಲ್ಲ.
ಅದಕ್ಕೆ ಒಂದೇ ತಲೆ ಹದಿನೆಂಟು ಕೈಗಳು ಹ್ಯಾಂಗ?
ಹ್ಯಾಂಗ?
ಹದಿನೆಂಟು ಕೈ ಇದ್ದಾಗ ಒಂಬತ್ತು ತಲೆ ಇರ್ಬೇಕು ದೇವಿಗೆ.
ಹೌದು ಹೌದು ಹೇಳ್ತಾರ ಅವರು, ಶಾಣೆ ಅದಾರ.
ಇದು ಬಹಳ ಮಾರ್ಮಿಕವಾದ ಮಾತದ ತಂಗಿ. ಇಲ್ಲಿ ಆಲ್ಮೇಲೆ ರಾಮಸಿಂಗ್ ಕವಿಗಳ ಪದ್ಯದೊಳಗೂ ಬಂದದ ಇದು.
ಹೌದು ಹೌದ್ರಿಪ್ಪ. ಹೌದು
ನಿನಗೆ ತಿಳಿದ್ರೆ ಮಾತಾಡೋದು ಏನು ತಪ್ಪಿಲ್ಲ.
ಹೌದು
ಏ ಹದಿನೆಂಟು ಕೈ ಇದ್ದಾಗ ಒಂಬತ್ತು ತಲೆ ಇರ್ಬೇಕು ಮ್ಯಾಗ.
ಹೌದು.